ಬರ್ರೋ, ಏನ್ ಸಮಾಚಾರ ತಂದಿರಿ ಇವತ್ತು?
ಹೇಳ್ತೀನಿ ರೀ ತಾತ, ಅದಕ್ ಮುಂಚೆ ಒಂದ್ ಚಹಾ ಕುಡಿಯೋಣಂತೆ.
ಎಷ್ಟು, ಮೂರ್ ಚಾ ಕೊಡ್ಲೇನ?
ಬೇಡ, ಒನ್ ಬೈ ತ್ರೀ ಕುಡಿ ತಾತ.
ಹಂಗಾಗಕ್ಕಿಲ್ಲ ನೋಡು, ಅಜ್ಜಿ ಬೈತದ.
ಅಜ್ಜಿನ ಕೇಳೇನ?
ಕೇಳು ನೋಡೋಣ.
ಓ ಅಜ್ಜಿ, ಯಾಕ್ಲಾ ಮಂಗ್ಯ ಹಂಕುಗಿಯೇ? ಇಲ್ ಕಣಜ್ಜಿ, ತಾತನ್ ಕೇಳ್ದೆ, ಅಜ್ಜಿ ಒಳಗೈತೆ ಅಂದ್ರು, ಅದಕ್ಕೆ ಕರ್ದೆ ಕಣಜ್ಜಿ. ಏನ್ ಬೇಕೀಗ ನಿಮ್ಗ? ಅದು ಒನ್ ಬೈ ತ್ರೀ ಚಹಾ ಕೊಡ್ತೀರೇನಜ್ಜಿ? ಒನ್ ಬೈ ಟೂನೇ ಕೊಡಂಗಿಲ್ಲ ನೋಡ, ಇವನ್ ಒನ್ ಬೈ ತ್ರೀ ಬೇಕೇನಾ? ಹೌದ್ ಕಣಜ್ಜಿ, ನಾವ್ ಮೂರು ಜನ ಒಂದೇ. ಹೌದನ್ಲ ಮಗನ, ಹಾಗಿದ್ರೆ ಒಂದ್ ಕೆಲ್ಸ ಮಾಡ. ಏನಜ್ಜಿ ಅದು? ಮೂರು ಮಂದಿ ಬಟ್ಟಿ ಹಾಕಿರಲ್ಲನ, ಅದನ್ನ ಒನ್ ಬೈ ತ್ರೀ ಮಾಡ್ಕೋರಿ. ಒಬ್ಬ ಬರೀ ಶರ್ಟ್ ಹಾಕೊಳ್ಳಿ, ಒಬ್ಬ ಬರೀ ಪ್ಯಾಂಟ್ ಹಾಕೊಳ್ರಿ, ಇನ್ನೊಬ್ಬ ಬರೀ ಅಂಡರ್ ವ್ಯಾಗ್ನಾಗ ನಿಲ್ಲಿ. ಬನೀನ ಹಾಕೊಂಡಿವಜ್ಜಿ, ಅದನ್ನೇನ್ ಮಾಡೋದು? ಅದನ್ನ ಈ ತಾತನ್ ಕೊಟ್ರ, ಅವ್ರು ಯಾವಾಗ್ಲೂ ಬನೀನಾಗ ಇರೋದು.
ನಂಗೆಲ್ಲ ಆಗ್ತೈತಿ ಮಾರಾಯ್ತಿ ಅವ್ರ ಸೈಜ್ ಬಟ್ಟಿ.
ಅಲ್ ಕಣಜ್ಜಿ, ನಾವ್ ತಿನ್ಬೇಕಾದ್ರೆ ಜೊತೆಗೆ ತಿನ್ನೋದು ಗೊತ್ತಾ? ಹೋಗ್ರೋ ಮಂಗ್ಯಾವ, ನಮ್ದು ಹಂಗೆ ನೋಡ್ ಮತ್ತ, ತಿನ್ನೋದ್ರಾಗ ಮಾತ್ರ ಬ್ಯಾರ್ ಬ್ಯಾರಿನೇ ಕೊಡೋದು. ಮೂರ್ ಟೋಕನ್ ತಗೋರಿ, ಮೂರ್ ಚಾ ಕೊಡ್ತೀನಿ. ತಾತನ್ನ ಕೇಳ್ದೆ ಕಣಜ್ಜಿ, ಒನ್ ಬೈ ತ್ರೀ ಕೊಡಿ ಅಂತ. ಆಯ್ತು ಕೊಡ್ತೀನಿ ಅಂದ್ರು. ನೀವ್ ನೋಡಿದ್ರೆ ಹಿಂಗೆ ಹೇಳ್ತಿರಲ್ಲ ಅಜ್ಜಿ, ತಾತನೇ ಒಳ್ಳೆಯವರು. ಯಾಕ ತಾತ ಹಂಗ ಹೇಳ್ದೆನಾ?
ಅಯ್ಯೋ, ನಾ ಹಂಗ ಹೇಳಲೇ ಇಲ್ಲ.
ನೋಡ್ ಮತ್ತ, ಹಿಂಗಾದ್ರ ಇನ್ಮೇಲೆ ನಾ ಕ್ಯಾಶ್ ಕೌಂಟರ್ ಕುಂದಿರ್ತೀನಿ, ನೀ ಒಳಗ್ ಹೋಗಿ ದ್ವಾಸೆ ಹಿಟ್ಟ ರುಬ್ಬವಂತಿ.
ನಾ ಹೇಳಿದ್ದ ಅಜ್ಜಿನ ಕೇಳ್ರು, ಚಲೋ ಅದ ಅಂದ್ರ ನಾ ಟೋಕನ್ ಕೊಡ್ತೀನಿ ಅಂತ ನೋಡ್ ಮತ್ತ.
ನಿಮ್ಗ ಕೆಲ್ಸ ಗಿಲ್ಸ ಇಲ್ಲೇನು ಮಂಗ್ಯಾವ?
ಹುಡುಕ್ತಾ ಇದೀವಿ ಅಜ್ಜಿ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಅಂತ ನ್ಯೂಸ್ ಬಂದಿದೆ. ಅದಕ್ಕೆ ಜಾಬ್ ಕಾಲ್ಫರ್ ಮಾಡಿದ್ದಾರೆ. ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೋಗ್ತಾ ಇದ್ದೀವಿ.
ಸಂಬಳ ಎಷ್ಟು ಗೊತ್ತೇನಜ್ಜಿ? ಎಪ್ಪತ್ತೊಂದ್ ಸಾವಿರ ರೂಪಾಯಿ. ಅದು ಸಿಕ್ತನ್ಕೊಳ್ಳಿ, ಆಗ ಸ್ಟಾರ್ ಹೋಟ್ಲ್ನಾಗ ಒಂದು ಫುಲ್ ಚಾ ಕುಡಿತೀನ ಜಿ. ನೋಡ್ದ ತಾತ ಇವ್ನ್ ದಿಮಾಕ, ರೊಕ್ಕ ಸಿಕ್ ಮೇಲೆ ಸ್ಟಾರ್ ಹೋಟ್ಲ್ಗೆ ಹೋಗ್ತಾನಂತ. ಈಗ ಮಾತ್ರ ನಮ್ಮಲ್ಲಿ ಬಂದಾನ. ಆ ತಾತ ಹೋಗ್ ಹೋಗ್.
ಅದು ಅಪ್ಲಿಕೇಶನ್ ಹಾಕೋಕೆ ಡೇಟ್ ಅನೌನ್ಸ್ ಮಾಡ್ತಾರೆ, ಯಾವತ್ತಿಂದ ಸ್ಟಾರ್ಟ್ ಅಂತ. ಅದು ಅಧಿಕೃತ ವೆಬ್ಸೈಟ್ ಐತಿ, H T T P F F C I dot G O V I dot I N ಅಂತ. ಅದ್ರಾಗೆ ಎಲ್ಲಾ ಡೀಟೇಲ್ಸ್ ಇರ್ತದೆ. ಮುಂದೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿನಾಗ ಪರೀಕ್ಷೆ ಐತಿ. ಅದು ಪಾಸ್ ಆದ್ರೆ ಉದ್ಯೋಗ ಗ್ಯಾರಂಟಿ ಕಣಜ್ಜಿ.
ಅಪ್ಲಿಕೇಶನ್ ಹಾಕಕ್ಕೆ ಬೇಕಿರೋ ಎಲ್ಲ ಸಬ್ಜೆಕ್ಟ್ ಪಾಸ್ ಆಗಿರೇನು ಮಂಗ್ಯಾವ? ಹೌದಜ್ಜಿ.
ಅಜ್ಜಿ, ವಡೆ ಏನಾದ್ರೂ ರೆಡಿ ಇದೆಯಾ ತಿನ್ನೋಕೆ?
ವಡೆ ಐತಿ ಮಗನ. ನೀವು ಒನ್ ಬೈ ತ್ರೀ ಚಾ ಕುಡಿಯೋರು ವಡೆ ತಿಂದರೇನಾ?
ಎಂತದು ಮಾತಾಡ್ತಿ ಮರ ನೀನು? ನೀನಾ ನಿನ್ನ ವಡೆನಾ? ಬಾರ, ಸುಮ್ನೆ ಹೋಗಿ ಅಪ್ಲಿಕೇಶನ್ ಡೀಟೇಲ್ಸ್ ತಗೊಂಡು ಏನೇನ್ ಮಾಡ್ಬೇಕಂತ ನೋಡೋಣ. ಇಲ್ಲಿ ನೋಡ್ರಜ್ಜಿ, ನಿಮ್ ಹೋಟೆಲ್ನಾಗ ಬರೋ ಮಂದಿಗೂ ಹೇಳ್ರಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಕೆಲಸ ಕರೆದಿದ್ದಾರೆ ಅಂತ. ಯಾರಿಗಾದ್ರೂ ಅನುಕೂಲ ಆಗೋದಿದ್ರೆ ಆಗ್ಲಿ. ಎಫ್ ಸಿ ಐ ಅಂತ ವೆಬ್ಸೈಟ್ ಐತಿ, ಅದ್ರಾಗ ಹೋಗಿ ಚೆಕ್ ಮಾಡಿದ್ರೆ ಡೀಟೇಲ್ಸ್ ಗೊತ್ತಾಗುತ್ತೆ ಅಂತ.
ಆತಾತ್, ಹೇಳ್ತೀನಿ ಬಿಡ. ಒಂದು ಬೋರ್ಡೆ ಹಾಕ್ಬಿಡ್ತೀನಿ ತಾತ ಹೊರಗೆ. ಈ ವಿಚಾರದ ಬಗ್ಗೆ ಒಂದು ಬೋರ್ಡ್ ಹಾಕ್ಬಿಡ. ಆಚೆ ಈಚೆ ಓಡಾಡೋ ಮಂದಿ ನೋಡ್ಲಿ, ಯಾರಿಗಾದ್ರೂ ಒಳ್ಳೇದಾಗೋದಿದ್ರೆ ಆಗ್ಲಿ ಬಿಡ.
ಅಜ್ಜಿ ಸೂಪರ್ ಕಂಡ. ಒಂದ್ ಬೈ ತ್ರೀ ಚಾ ಹಿಂಗಜ್ಜಿ ನಮ್ದೀಗ?
ಅದು ಚಾ ಖಾಲಿ ಆಗೈತಿ, ನೀವು ಹೋಗಿ ಅಪ್ಲಿಕೇಶನ್ ಹಾಕ್ ಬರ್ರಿ, ನೋಡೋಣಂತಿ.
ಆಯ್ತು, ಬಂದ್ರಲ್ಲ ಹೋಗೋಣ. ಅಜ್ಜಿ ಹೋಟೆಲ್ನಾಗ ಕುಡ್ದಿದ್ರೇನಂತೆ, ನಮ್ದು ಮಾಮೂಲಿ ಆಂಟಿ ಹೋಟೆಲ್ ಐತಲ್ಲ, ಅದಕ್ಕೆ ಹೋಗೋಣ. ನಾನು ಬರ್ಲೇನ್ ನಿಮ್ ಜೊತೆ?
ಯಾಕ ತಾತ, ಹೆಂಗೈತಿ ಮೈಗ?